ಕೊಪ್ಪಳ ಜಿಲ್ಲೆ ಯಲಬುರ್ಗಾ ತಾಲೂಕಿನ ಬಂಡಿಹಾಳ್ ಗ್ರಾಮದ ಕಳಕಪ್ಪ ಬಂಡಿಹಾಳ್ ಸುದ್ದಿಯಾಗಿದ್ದಾನೆ. ಹೌದು, ಆತನೊಬ್ಬ ಹೊರ ಗುತ್ತಿಗೆದಾರ ಗುಮಾಸ್ತನಾಗಿ ಕೊಪ್ಪಳದ ಕೆಆರ್ಐಡಿಎಲ್ ಕಚೇರಿಯಲ್ಲಿ ಕಾರ್ಯನಿರ್ವಹಿಸುತ್ತಿದ್ದ. ಆತ ಇಷ್ಟೇ ಇದ್ರೆ ಆ ಸುದ್ದಿಯಾಗುತ್ತಿರಲಿಲ್ಲ. ಆದ್ರೆ ಈತ ಕೋಟಿ ಕೋಟಿ ಕುಳ ಎಂಬುದು ಗೊತ್ತಾಗಿದ್ದು, ಲೋಕಾಯುಕ್ತ ಅಧಿಕಾರಿಗಳು ಈತನ ಮೇಲೆ ದಾಳಿ ಮಾಡಿದಾಗ 24 ಮನೆ, 50 ನಿವೇಶನ, 4 ಎಕರೆ ಭೂಮಿ ಪತ್ತೆ. ಕೆಆರ್ಐಡಿಎಲ್ ಅಂದ್ರೆ ಇದೊಂದು ಭ್ರಷ್ಟಾಚಾರ ಕೂಪವಾಗಿದೆ ನೋಡಿ. ಕಳಕಪ್ಪ ನಿಡಗುಂದಿ ಎಂಬ ಗುಮಾಸ್ತನ ಹತ್ತಿರ 100 ಕೋಟಿ ಮೌಲ್ಯದ ಆಸ್ತಿ ಒಡವೆಗಳು ಪತ್ತೆಯಾಗಿರುವುದನ್ನು ನೋಡಿದರೆ ಗೊತ್ತಾಗುತ್ತೆ ಇವನೆಂತ ಭ್ರಷ್ಟ ಅಂತ. ಇಂತಹ ಭ್ರಷ್ಟನನ್ನು ಲೋಕಾಯುಕ್ತರು ಪತ್ತೆ ಹಚ್ಚಿ ಹೆಡೆಮುರಿ ಕಟ್ಟಿದ್ದು, ಇಂತಹ ಭ್ರಷ್ಟರಿಗೆ ಸರಿಯಾದ ಶಿಕ್ಷೆಯಾಗಬೇಕು ಅಂದಾಗ ಈ ಭ್ರಷ್ಟ ವ್ಯವಸ್ಥೆಯನ್ನು ಸ್ವಲ್ಪ ಮಟ್ಟಿಗಾದರೂ ತಡೆಗಟ್ಟಬಹುದು. ಅಷ್ಟೇ ಅಲ್ಲದೆ ಕಡು ಭ್ರಷ್ಟನಾಗಿರುವ ಕಳಕಪ್ಪ ನಿಡಗುಂದಿ ಬಂಗ್ಲೆಗಳನ್ನು ನೋಡಿದರೆ ಬೆಚ್ಚಿ ಬೀಳುತ್ತಾರೆ. ಈ ರೀತಿಯಾಗಿ ಆಸ್ತಿ ಪಾಸ್ತಿ ಮಾಡಿದ ಭ್ರಷ್ಟ ಇವನು. ಯಲಬುರ್ಗಾ ತಾಲೂಕಿನ ಬಂಡಿ ಗ್ರಾಮದ ಕಳಕಪ್ಪ ನಿಡಗುಂದಿ ಮನೆ ಮೇಲೆ ಲೋಕಾಯುಕ್ತ ಅಧಿಕಾರಿಗಳು ಗುರುವಾರ ದಾಳಿ ನಡೆಸಿದ್ದು, 24 ಮನೆ, 50 ನಿವೇಶನ, 40 ಎಕರೆ ಜಮೀನು, ಬಂಗಾರ, ಬೆಳ್ಳಿ ಸೇರಿದಂತೆ 100 ಕೋಟಿ ರೂಪಾಯಿ ಮೌಲ್ಯದ ಆಸ್ತಿ ಪತ್ತೆಯಾಗಿದೆ. ಒಬ್ಬ ಜವಾನ ಕೋಟಿ ಕೋಟಿ ಒಡೆಯನಾಗಿರಬೇಕಾದ್ರೆ ಇನ್ನು ಅಧಿಕಾರಿಗಳು ಕೆಆರ್ಡಿಐಎಲ್ನಲ್ಲಿ ಎಷ್ಟು ಮೇದಿರಬೇಕು? ಇವರೆಲ್ಲರನ್ನೂ ಪತ್ತೆ ಹಚ್ಚಿ ಶಿಕ್ಷೆ ನೀಡಬೇಕು. ಕೊಪ್ಪಳದ ಕೆಆರ್ಡಿಐಎಲ್ ಭ್ರಷ್ಟಾಚಾರವನ್ನು ತಡೆಗಟ್ಟುತ್ತಾರೋ ಎಂಬುದನ್ನು ಕಾದು ನೋಡೋಣ.